ಹಲೋ ವೀಕ್ಷಕರೇ, Rathna recipe ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ರುಬ್ಬ ಕಲ್ಲನ್ನು ಹೇಗೆ ಸೀಸನಿಂಗ್ ಅಥವಾ ಹೇಗೆ ಪಳಗಿಸೋದು ಅಂತ ನೋಡ್ಕೋಣ ಬನ್ನಿ. ತುಂಬ ಸುಲಭವಾಗಿರುತ್ತೆ. ಇದರಲ್ಲೇನಾದರೂ ನೀವು ರುಬ್ಬಿ ಅಡುಗೆ ಮಾಡಿದ್ರೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲ ಈ ಥರ ಎಲ್ಲಾದರೂ ಸಿಕ್ಕಿದಾಗ ನೀವು ಟ್ರೈ ಮಾಡಿ. ಕೈಗೂ ತುಂಬ ಎಕ್ಸಸೈಸ್ ಆಗುತ್ತೆ. ಇವಾಗ ಬೇಗ ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಎಲ್ಲ ಮಿಕ್ಸಿ ಗ್ರೈಂಡರ್ ಯೂಸ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ತುಂಬ ದಿನದಿಂದ ಕಾಯ್ತಾಯಿದ್ದೆ ಇದನ್ನು ತೊಗೋಬೇಕು ಅಂತ. ಈಗ ನೋಡಿ ಕಾಲ ಕೂಡ ಬಂತು. ಈಗ ಮೊದಲನೇದಾಗಿ ನಾನು ತೊಗೊಂಡು ಇಲ್ಲೇ ಲೋಕಲಲ್ಲಿ ಅಂಗಡೀಲಿ ವಿಚಾರಿಸಿದ್ರೆ ತುಂಬ ಕಾಸ್ಟ್ಲಿ ಇತ್ತು. ಇಲ್ಲಿ ಯಾರೋ ರೋಡ್ ಸೈಡಲ್ಲೇ ಯಾರೋ ಗಾಡೀಲಿ ಬಂದಿದ್ದರು, ಅವ್ರ ಹತ್ರ ತೊಗೊಂಡಿದ್ದು. ಇದಕ್ಕೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ನಾನು ಸಾವಿರದ ಐನೂರು ಮಾಡಿಸಿ ಅಥವಾ ಸಾವಿರ ಮಾಡಿಸಿ ನಾನು ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಮೊದಲನೇದಾಗಿ ಸೀಸನಿಂಗ್ ಮಾಡಬೇಕು ಅಂದರೆ ಮೊದಲು ನಾವು ಕಲ್ಲನ್ನೆಲ್ಲ ಒರೆಸ್ಕೊಂಡಾದಮೇಲೆ ಸಣ್ಣ ಸಣ್ಣ ಕಲ್ಲಿರುತ್ತೆ, ಡೈರೆಕ್ಟಾಗಿ ಹಾಗೆ ರುಬ್ಬೋದ್ರಿಂದ ಕಲ್ಲೆಲ್ಲ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೊದಲನೇದಾಗಿ ನಾವು ಅದನ್ನು ಪಳಗಿಸ್ಬೇಕು ಕಲ್ಲನ್ನ. ಆದ್ದರಿಂದ ನೋಡಿ, ಮೊದಲನೇದಾಗಿ ಒಂದು ಎರಡು ಮೂರು ಥರ ಮಾಡ್ತಾರೆ. ನಾನಿಲ್ಲಿ ಒಂದು ಥರ ತೋರಿಸ್ತಾ ಇದ್ದೀನಿ, ಇನ್ನೊಂದು ಥರ ಹೇಳ್ತೀನಿ ನಾನು. ಈಗ ನೋಡಿ, ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಒಂದು ಎರಡು ಇಡಿಯಷ್ಟು ಕಲ್ಲುಪ್ಪು ತೊಗೊಂಡು ಅದಕ್ಕೆ ಅರಿಶಿಣ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈಗ ರುಬ್ಕೊಳ್ಬೇಕು. ನೋಡಿ, ಎಲ್ಲೆಲ್ಲಿ ತರ್ತರಿಯಾಗಿರೋ ಮಣ್ಣಿರುತ್ತೆ ನೋಡಿ, ಅದೆಲ್ಲ ಈಚೆಗೆ ಬರುತ್ತೆ. ಆ ಪುಡಿ ಉಪ್ಪು ಹಾಕೋಕೂಡ್ದು, ಪುಡಿ ಉಪ್ಪು ಹಾಕ್ಬಿಟ್ರೆ ಸು ತುಂಬ ಪುಡಿ ಆಗಿಬಿಡುತ್ತೆ. ಆದ್ದರಿಂದ ಕಲ್ಲುಪ್ಪು ಹಾಕಿ ನೀಟಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಸುತ್ತು ಚೆನ್ನಾಗಿ ರುಬ್ಬಬೇಕು. ನೋಡಿಲ್ಲಿ ಈಗ ನಾನು ಮಾಡ್ತಿದ್ದೀನಲ್ಲ, ಆ ಕಲ್ಲೆಲ್ಲ ಆ ಪುಡಿ ಎಲ್ಲ ಹೋಗಬೇಕು. ಆದ್ದರಿಂದ ಆ ಕಲ್ಲನ್ನ ಚೆನ್ನಾಗಿ ಉಜ್ತಾ ಇದ್ದೀನಿ ಎಲ್ಲ ಕಡೆ. ಉಜ್ಜೋದ್ರಿಂದ ಆ ಪುಡಿ ಕಲ್ಲಿರ್ತಾವಲ್ಲ ಅದೆಲ್ಲ ಹೋಗುತ್ತೆ. ನೋಡಿ, ಈ ಥರ ಕಲ್ಲೆಲ್ಲ ಹಾಕಿ ನೀವು ಇದನ್ನೆಲ್ಲ ಚೆನ್ನಾಗಿ ಉಜ್ಕೊಳ್ಬೇಕು ಸ್ನೇಹಿತರೆ. ನೋಡ್ತಿದ್ರೆ ಹೀಗೆ ಕೂಡ ಮಾಡ್ಕೊಳ್ಬೋದು. ಇದು ಕುಟಾಣಿ ಕಲ್ಲಿಂದನೂ ಕೂಡ ನಾನು ಇದನ್ನು ಈ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲೂ ಕೂಡ ಸಣ್ಣ ಸಣ್ಣ ಕಲ್ಲಿರೋದ್ರಿಂದ ಅದೆಲ್ಲ ಹೋಗುತ್ತೆ. ಇನ್ನೊಂದು ಥರ ವಿಧಾನದಲ್ಲಿ ನೀವು ಅಕ್ಕಿನ ನೆನೆಸಿ ಒಂದು ಎರಡು ಮೂರು ಗಂಟೆ ಅಕ್ಕಿನ ನೆನೆಸಿ ಇದಕ್ಕೆ ರುಬ್ಬಿ ಮಾಮೂಲಿ ಅವಾಗೂ ಕೂಡ ಹೋಗುತ್ತೆ, ಸಣ್ಣ ಸಣ್ಣ ಕಲ್ಲು ಕೂಡ ಎಲ್ಲ ಹೋಗುತ್ತೆ. ಅದನ್ನು ಯೂಸ್ ಮಾಡಬಾರ್ದು, ಅದನ್ನು ಆಚೆ ಬಿಸಾಕಿದ್ರೆ ಆಯಿತು. ಆಚೆ ಬಿಸಾಕಕ್ಕೆ ಇಷ್ಟ ಇಲ್ಲ ಅಂದರೆ ನಿಮಗೆ ನಿಮಗೆ ರಂಗೋಲಿ ಕೂಡ ಅದರಲ್ಲಿ ಬಿಡಿಸ್ಕೋಬೋದು. ನೋಡ್ತಿದ್ರಲ್ಲ, ಈಗ ಉಪ್ಪು ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ಇದನ್ನೆಲ್ಲ ಸ್ವಲ್ಪ ಕೂಡ ಕಲ್ಲು ಸಿಗಬಾರ್ದು ಅಂತ ಅಂದ್ಬಿಟ್ಟು ಚೆನ್ನಾಗಿ ಉಜ್ಜಬೇಕು ಸ್ನೇಹಿತರೆ. ಇದು ಒಂದು ಕಾ ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ನೀವು ಇದನ್ನು ಈ ಸೀಸನ್ ಮಾಡಬೇಕು. ನೋಡ್ತಿದ್ರಲ್ಲ, ನಿಧಾನವಾಗಿ ಎಲ್ಲನೂ ಒರೆಸ್ತಾ ಇದ್ದೀನಿ ಅಥವಾ ಪುಡಿ ಮಾಡ್ತಾಯಿದ್ದೀನಿ. ಪುಡಿ ಆ ಕಲ್ಲುಪ್ಪು ಚೆನ್ನಾಗಿ ಪುಡಿ ಆಗಬೇಕು. ಅದ್ರವರೆಗೂ ಈಚೆಗಡೆ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಒಳಗಡೆ ಮಾಡಿದ್ರೆ ಸಾಕು. ನೋಡ್ತಿದ್ರಲ್ಲ, ಹೀಗೆ ನಿಧಾನವಾಗಿ ಅದನ್ನು ರುಬ್ಬಿದ್ರೆ ಸಾಕು. ನನ್ನ ಮಗ ಕೂಡ ಇದನ್ನು ರುಬ್ತೀನಿ ಅಂತಂದ್ಬಿಟ್ಟು ಮಾಡ್ತಾಯಿದ್ದಾನೆ. ಮಕ್ಕಳಿಗೆಲ್ಲ ಈ ಥರ ಇಷ್ಟ ಅಲ್ಲ. ಹೀಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿದ್ರೆ ಸಾಕು. ಇದು ಮೊದಲನೇ ಹಂತ. ಎರಡನೇ ಹಂತವಾಗಿ ನೀವು ಆ ಎಣ್ಣೆನ ಹಾಕ್ಕೊಳ್ಬೇಕು. ಒಂದು ಬಟ್ಲಲ್ಲಿ ಎಣ್ಣೆ ಬಿಟ್ಕೊಂಡು ನಿಮ್ಗೆ ಯಾವುದೋ ಹಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ನೀವು ಅಡುಗೆಗೆ ಬಳಸೋ ಎಣ್ಣೆ ಕೂಡ ಆಗ್ಬೋದು. ಆ ಎಣ್ಣೆನ ತಗೊಂಡು ಈಗೆಲ್ಲ ಚೆನ್ನಾಗಿ ಪುಡಿಯೆಲ್ಲ ತೆಗ್ದಾದ್ಮೇಲೆ ಎಲ್ಲ ಒರೆಸಾದ್ಮೇಲೆ ನೀಟಾಗಿ ಇವಾಗ ಎರಡನೇ ಹಂತದಲ್ಲಿ ಸೀಸನ್ ಮಾಡ್ಕೋಬೇಕು. ಈಗ ನಾನು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ, ಸನ್ಪ್ಯೂರ್ ಎಣ್ಣೆನ ಒಂದು ಬಟ್ಲೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಉಜ್ಕೋಬೇಕು. ಸ್ವಲ್ಪ ಕೂಡ ಗ್ಯಾಪ್ ಬರ್ದಂಗೆ ನೀವು ಇದನ್ನು ನಿಧಾನವಾಗಿ ಎಲ್ಲ ಕಡೆ ತಿಕ್ಕೋಬೇಕು. ಈಗ ಕೆಳಗಡೆ ಕೂಡ ತಿಕ್ಕೋತಾ ಇದ್ದೀನಿ, ಯಾಕೆಂದರೆ ಕಲ್ಲು ಬ್ಲ್ಯಾಕ್ ಕಲರ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ವೈಟಿಗಿದೆ. ಇದು ಒಂದು ಎರಡು ಅವರ್ ಆಗ್ತಾ ಇದ್ದಂಗೆ ಚೆನ್ನಾಗಿ ಎಣ್ಣೆಲಿ ನೆಂತಾದೇನೆ ನಿಮಗೆ ಬ್ಲ್ಯಾಕ್ ಕಲರ್ ಬರೋಕ್ಕೆ ಶುರು ಆಗುತ್ತೆ. ನಿಮ್ಗೆ ಅವಾಗೇ ಗೊತ್ತಾಗುತ್ತೆ ಇದು ಚೆನ್ನಾಗಿ ಕಲ್ಲು ಪಳಗಿದೆ ಅಂತ. ಮೊದಲನೇ ಸತಿ ನೀವೇನಾದರೂ ಬೇಕು ಅಂದರೆ ತರ್ತರಿಯಾಗಿರುತ್ತೆ. ಅದನ್ನು ಬೇಕಾದ್ರೆ ನೀವು ಏನಾದರೂ ರುಬ್ಬಿ ಆಚೆ ಹಾಕಿ, ಅದೇ ಸ್ವಲ್ಪ ಏನಾದರೂ ಅಕ್ಕಿನ ರುಬ್ಬಿ ಆಚೆ ಹಾಕಿ ಮತ್ತೆ ನೀವು ಎರಡನೇ ಇದರಲ್ಲಿ ನೀವು ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಆಚೆ ಎಲ್ಲ ಚೆನ್ನಾಗಿ ನಾನು ನನ್ನ ಮಗ ಇವಾಗ ನೀಟಾಗಿ ಎಲ್ಲ ಒರೆಸ್ಕೊಳ್ತಾ ಇದ್ದೀವಿ ಅಥವಾ ಸೀಟ್ಕೋತಾ ಇದ್ದೀವಿ. ಇದರಲ್ಲಿ ನಿಜ ತುಂಬ ಚೆನ್ನಾಗಿತ್ತು. ಮೊದಲನೇ ಸತಿ ನಾನು ಚಟ್ನಿ ಮಾಡಿದ್ದೆ. ಚಟ್ನಿಲಿ ನಿಜ ಆಗಿನ ಕಾಲದಲ್ಲಿ ತಿನ್ನೋ ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಬಾಲ್ಯದಲ್ಲಿ ಹೇಗೆ ತಿಂತಿದ್ವೋ ಆ ಥರನೇ ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಇದೊಂಥರ ಖುಷಿ ಅನಿಸ್ತು ನನಗೆ. ಈ ಥರ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಬ್ಯುಸಿ ಟೈಮ್ ಆಗಿಬಿಟ್ಟಿದೆ, ಎಲ್ಲ ಮಿಕ್ಸಿಲಿ ರುಬ್ಬಿ ಬೇಗ ಬೇಗ ಮಾಡ್ತೀವಿ. ಅಪರೂಪಕ್ಕೆ ಯಾವತ್ತಾದರೂ ಈ ಥರ ಮಸಾಲೆ ಪದಾರ್ಥಗಳನ್ನ ಕೈಯಲ್ಲೇ ರುಬ್ಬಿ ನಾವೇ ತಿಂಡಿ ಮಾಡಿದಾಗ ತುಂಬ ಖುಷಿ ಕೊಡುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಆದರೆ ಟೈಮ್ ಇರಬೇಕಷ್ಟೇ, ಟೈಮ್ ಇದ್ಕೊಂಡು ಪೇಷನ್ಸಾಗಿ ನಿಧಾನಕ್ಕೆ ಮಾಡಬೇಕು. ಈಗಿನ ಕಾಲದಲ್ಲಿ ಹಳ್ಳಿಗಳ ಕಡೆ ತುಂಬ ಉಪಯೋಗಿಸ್ತಾರೆ ಇದನ್ನು, ಅದಕ್ಕೆ ಅವ್ರು ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿರ್ತಾರೆ. ನಾವು ಸಿಟಿ ಜನ ಯಾವಾಗಲೂ ಮಿಕ್ಸಿಲಿ ರುಬ್ಬಿ ಬೇಗ ಬೇಗ ಆಗಿಬಿಡ್ಬೇಕು, ಬೇಗ ಅರ್ಧ ಗಂಟೇಲಿ ಆಗೋ ಕೆಲಸ ಕಾಲು ಗಂಟೇಲಿ ಆಗಿಬಿಡ್ಬೇಕು, ಕಾಲು ಗಂಟೆಗೆ ಆಗೋ ಕೆಲಸ ಹತ್ತೇ ನಿಮಿಷದಲ್ಲಿ ಆಗಬೇಕು ಅಂತ ಫಾಸ್ಟಾಗಿ ಮಾಡ್ಕೊಂಡು ಫಾಸ್ಟ್ ಫುಡ್ ಥರ ಮಾಡ್ಕೊಂಡು ತಿಂದು ಬಿ ಪಿ ಶುಗರು ನಿಜ ಚಿಕ್ಕ ವಯಸ್ಸಿಗೆ ಬಿ ಪಿ ಶುಗರು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆದ್ದರಿಂದ ಈ ಥರ ಒಂದ್ಸಲಿ ಹಳೆ ಕಾಲದವೆಲ್ಲ ಈಗ ಹೊಸ ಥರ ಬರ್ತಾಯಿದೆ. ಈ ಥರ ಮಾಡಿಕೊಂಡು ಆಗಿನ ಕಾಲದೆಲ್ಲ ಉಣಿಸ್ಬಿಡ್ತಿದ್ರು, ಅಂದರೆ ನೆಲಕ್ಕೆ ಹಾಕಿಸ್ಬಿಡ್ತಿದ್ರು. ಇದನ್ನು ಎಲ್ಲಿ ಬೇಕಾದ್ರೆ ಅಲ್ಲಿಗೆ ತೊಗೊಂಡೋಗೋ ಚಾ ಇದು ಆಪ್ಷನ್ ಕೂಡ ಇದೆ. ಇದನ್ನು ಮೊದಲನೇ ಸತಿ ಪೂಜೆ ಮಾಡಿ ಮನೇಲಿ ಶುಕ್ರವಾರ ತಂದು ಪೂಜೆ ಕೂಡ ಮಾಡ್ತಾರೆ. ಪೂಜೆ ಮಾಡಿ ಬೊಟ್ಟೆಲ್ಲ ಇಟ್ಟು ಪೂಜೆ ಮಾಡಿ ಒಂದು ರೀಲ್ಸ್ ಕೂಡ ಮಾಡಿದೆ. ಈ ಥರ ಒಂದು ಸತಿ ರೆಡಿ ಚೆನ್ನಾಗಿರುತ್ತೆ. ನನ್ನ ರೆಸಿಪಿ ಚಾನಲಲ್ಲಿ ಇನ್ಮೇಲೆ ಈ ರುಬ್ಬಕಲ್ಲಿಂದ ಏನೇನು ಮಾಡ್ಬೋದು ಅಂತ ನೋಡಿಕೊಂಡು ನಿಮಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಏನಾದರೂ ನಿಮಗೆ ರೆಸಿಪಿಗಳೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಇದೇ ಥರ ಒಂದು ರೀಲ್ಸ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೋಡ್ತಿದ್ರಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಏನಿದೆ ಏನು ಕಷ್ಟ ಇಲ್ಲ. ಬಿಫೋರ್ ಆಫ್ಟರ್ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ನೀವು ನೀವು ಇದೇ ಥರ ಅಕಸ್ಮಾತ್ ಏನಾದರೂ ಸಿಕ್ಕಿದಾಗ ಈ ಥರ ಸಣ್ಣ ಸಣ್ಣ ಕಾರ್ಯಗಳಿಂದ ಏನು ದುಡ್ಡು ಏನು ದೊಡ್ಡ ಅಮೌಂಟ್ ಆಗಲ್ಲ, ನಿಧಾನವಾಗಿ ತಗೊಂಡು ಯೂಸ್ ಮಾಡ್ಕೊಳ್ಬೋದು. ಇದೇನು ಕರಗುವಂಥದ್ದು ಅಲ್ಲ. ಯಾವಾಗಲೂ ಒಂದು ಸತಿ ಇನ್ವೆಸ್ಟ್ಮೆಂಟು ಆರೋಗ್ಯಕ್ಕೋಸ್ಕರ ನಾವು ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ, ಇದನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.